ನಮಸ್ಕಾರ ಸ್ನೇಹಿತರೆ, ಖುಷಿ ವ್ಲೊಗ್ಸ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇದು 2024ರ ಮೊದಲ ವ್ಲಾಗ್ ಅಂತ ಹೇಳ್ಬೋದು. ನಾನು ವಿಡಿಯೋ ಶೇರ್ ಮಾಡಿದೆ ಒಂದು 4 ದಿನ ಆಯಿತು. ಶಾರ್ಟ್ಸ್ ಹಾಕ್ತಾ ಇದ್ದೆ, ಹಾಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಕೊಟ್ಟಿದ್ದೀರಾ, thank you. ನನ್ನ ವಾಯ್ಸ್ ಕೇಳ್ತಾ ಇದ್ರೇ ಗೊತ್ತಾಗ್ಬೋದು, ಹೊಸ ವರ್ಷದ ದಿನವೇ ಒಂಥರ ಜ್ವರ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಕಡಿಮೆ ಆಗುತ್ತೆ, ಒಂದು ಸ್ವಲ್ಪ ದಿನ ರೆಸ್ಟ್ ತೊಗೊಂಡು ಕಂಪ್ಲೀಟಾಗಿ ಕಡಿಮೆ ಆದಮೇಲೆ ನಾನು ಮತ್ತೆ vlogs ಎಲ್ಲ ಮಾಡೋದಕ್ಕೆ ಶುರು ಮಾಡ್ತೀನಿ ಸ್ನೇಹಿತರೆ. ಇವತ್ತು ನಾನು ರೆಕಾರ್ಡ್ ಮಾಡಿರೋ ಒಂದು ವಿಡಿಯೋ ಇತ್ತು, ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನ ಅಡುಗೆ ಮಾಡೋ ಸಮಯ, ನಂಗೆ ವಾಯ್ಸ್ ಕೂಡ ಬರ್ತಾ ಇಲ್ಲ, ಸಾರಿ ಸ್ನೇಹಿತರೆ, ಇನ್ ಬಿಟ್ವೀನ್ ವಾಯ್ಸ್ ಹೋಗ್ತಾ ಇದೆ because full cold ಇರೋದ್ರಿಂದ ಅಷ್ಟೇ. ನಾನು ಇಲ್ಲಿ ಮಧ್ಯಾಹ್ನ ಅಡುಗೆ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಸಾಂಬಾರಿಗೆ ಹೆಚ್ಕೊಂಡೆ. ಹಾಗೇ ಬಿಟ್ರೂಟು ಒಂದು 3 ಗಡ್ಡೆ ಹಾಗೆ ಇತ್ತು, ಬಳಸೇ ಇರಲಿಲ್ಲ, ಯಾಕೋ ಗೊತ್ತಿಲ್ಲ ಬಿಟ್ರೂಟ್ ತಿನ್ಬೇಕಂತಲೇ ಅನಿಸ್ತಾ ಇರಲಿಲ್ಲ. ಬಟ್ ಇದನ್ನು ತುರಿದು ಇಟ್ಕೊಂಡ್ರೆ ಪಟ್ಟಂತ ಪಲ್ಯ ಕೂಡ ಮಾಡ್ಬೋದು, ಇಲ್ಲ ಸ್ವೀಟ್ ಕೂಡ ಮಾಡ್ಬೋದು ಅಂತ ಅಂದ್ಕೊಂಡು ಅಷ್ಟೂ ನಾನು ತುರಿದು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೀನಿ ಫ್ರಿಜ್ಜಲ್ಲಿ. ಹಾಗೆ ತರಕಾರಿನೆಲ್ಲ ವಾಶ್ ಮಾಡಿ ಬಟ್ಟೆ ಮೇಲೆ ಹರಡಿ ಇಟ್ಟಿದ್ದೆ ಒಣಗಲಿ ಅಂತ. ಇದನ್ನೆಲ್ಲ ಇವಾಗ ತುಂಬಿ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ತೀನಿ. ಇದು ಒಣಗಿಲ್ಲ ಅಂದರೆ ಈ ಬಾಕ್ಸಲ್ಲಿ ಹಾಕಿಟ್ಟಾಗ ಒಂಥರ ನೀರು ಬಂದು ಕೊಳ್ತೋದಂಗೆ ಆಗುತ್ತೆ. ನಂಗೆ ತೊಳೆದಿಲ್ಲ ಅಂದ್ರೂ ಒಂಥರ ಫ್ರಿಜ್ಜಲ್ಲಿ ಇಡೋಕ್ಕೆ ಗಲೀಜು ಅನಿಸುತ್ತೆ. ಸೊ ಹಾಗಾಗಿ ಪ್ರತಿ ಸಲ ಇದೊಂದು ವಾಶ್ ಮಾಡಿ ಒಣಗಿಸಿ ಹಾಕಿಡಬೇಕು. ಎಲ್ಲನೂ ನೀಟಾಗಿ ಇಡ್ತಾಯಿದ್ದೀನಿ. ಹಾಗೆ ಇನ್ನು ಮಧ್ಯಾಹ್ನ ಮೇಲೆ ನಾನು ಬಿಟ್ರೂಟ್ ತುರಿದಿಟ್ಟಿದ್ನಲ್ಲ, ಬಿಟ್ರೂಟ್ ಹಲ್ವ ಮಾಡೋಣ. ಯಾವಾಗಲೂ ಕ್ಯಾರೆಟ್ ಹಲ್ವ ಮಾಡ್ತಾಯಿದ್ದೆ, ಇವತ್ತು ಬಿಟ್ರೂಟ್ ಹಲ್ವ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, 2024 ಬಂದೇ ಬಿಡ್ತು. ಇನ್ನೇನು ಫಂಕ್ಷನ್ಗಳ ಸಾಲು ಶುರು ಆಗುತ್ತೆ. ಮದುವೆ ಇರ್ಬೋದು, ಗೃಹ ಪ್ರವೇಶ, ಸೊ ಹಬ್ಬಗಳು ಸಾಕಷ್ಟು ಇರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಹೆಣ್ಮಕ್ಳಿಗೆ ಚೆನ್ನಾಗಿ ಕಾಣಬೇಕು ಅನ್ನೋ ಆಸೆ ಇರುತ್ತೆ. ಕೆಲವೊಬ್ರು ಪಾರ್ಲರಿಗೆ ಹೋಗ್ತಾರೆ, ಸಲೂನ್ಗೆ ಹೋಗಿ ಫೇಶಿಯಲ್ ಮಾಡಿಸ್ಕೊಳ್ತಾರೆ, ತುಂಬ ದುಡ್ಡನ್ನು ಖರ್ಚು ಮಾಡ್ತಾರೆ. ಬಟ್ ನಾವು ಮನೆಯಲ್ಲೇ ಒಳ್ಳೆ ಸ್ಕಿನ್ ಕೇರ್ ರುಟೀನ್ನ ಫಾಲೋ ಮಾಡಿದ್ರೆ ನಮ್ಮ ಸ್ಕಿನ್ನು ಯಾವಾಗಲೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸೊ ನಾನು ಕ್ಯೂರ್ಸ್ಕಿನ್ ಪ್ರಾಡಕ್ಟನ್ನು ಸುಮಾರು 2 ವರ್ಷದಿಂದ ಬಳಸ್ತಾ ಇದ್ದೀನಿ. ಸುಮಾರು 4 ಪ್ರಾಡಕ್ಟನ್ನು ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿ ನನಗೆ ಸೆಟ್ ಆಗಿದೆ. ನನ್ನ ಸ್ಕಿನ್ನಲ್ಲಿ ತುಂಬ ಡಾರ್ಕ್ ಸ್ಪಾಟ್ಸ್ ಇತ್ತು ಮತ್ತು ಸ್ಕಿನ್ ತುಂಬ ಡ್ರೈ ಆಗಿತ್ತು. ಅದೆಲ್ಲ ನನಗೆ ಈ ಪ್ರಾಡಕ್ಟನ್ನು ಬಳಸೋದ್ರಿಂದ ಕಡಿಮೆ ಆಗಿದೆ ಮತ್ತು ಯಾವುದೇ ಪಿಂಪಲ್ಸ್ ಕೂಡ ಹೇಳ್ತಾ ಇಲ್ಲ. ಸೊ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನನಗೆ ವ್ಯೂವರು ಕೇಳ್ತಾ ಇದ್ರು ನಿಜವಾಗ್ಲೂ ವರ್ಕ್ ಆಗುತ್ತೆ ಅಂತ. ವರ್ಕ್ ಆಗುತ್ತೆ. ಯಾಕೆ ಅಂದರೆ ನಾವು ಕ್ಯೂರ್ಸ್ಕಿನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ನಮ್ಮ ಫೋಟೋವನ್ನು ಅಪ್ಲೋಡ್ ಮಾಡಿ ಮಾಡಿದಾಗ ಅಲ್ಲಿರುವಂಥ ಡರ್ಮಟಾಲಜಿಸ್ಟ್ ಏನು ಮಾಡ್ತಾರೆ, ನಮ್ಮ ಸ್ಕಿನ್ನನ್ನು ಅನಲೈಸ್ ಮಾಡಿ ನಮಗೆ ಏನು ಪ್ರಾಬ್ಲಮ್ ಇದೆ, ಪಿಂಪಲ್ಸಾ, ಡಾರ್ಕ್ ಸ್ಪಾಟಾ ಅಥವಾ ಏನು ಪ್ರಾಬ್ಲಮ್ ಇದೆ ಅನ್ನೋದನ್ನು ಚೆಕ್ ಮಾಡಿ ನಮ್ಮ ಜೊತೆ ಚಾಟ್ ಮಾಡಿ ಹೆಲ್ತ್ ಕಂಡೀಷನನ್ನು ವಿಚಾರಿಸ್ಕೊಂಡು ನಮಗೆ ಬೇಕಾಗುವಂತಹ ಕಸ್ಟಮೈಸ್ ಟ್ರೀಟ್ಮೆಂಟ್ ಕಿಟ್ಟನ್ನು ಕೊಡ್ತಾರೆ. ಹಾಗಾಗಿ ಏನಾಗುತ್ತೆ ಅಂದರೆ ಬೇಗ ರಿಸಲ್ಟ್ ಸಿಗತ್ತೆ. ಸೊ ನಾನು ಮೊದಲು ಏನು ಈ ಟ್ರೀಟ್ಮೆಂಟ್ ಕಿಟ್ ತಗೊಂಡಾಗ ಯಾವ ಥರ ಇತ್ತು, ಹಾಗೆ ಆಮೇಲೆ ಯಾವ ಥರ ಇಂಪ್ರೂವ್ಮೆಂಟ್ ಆಗಿದೆ ಅನ್ನೋದನ್ನು ಇಲ್ಲಿ ಪಿಕ್ ಹಾಕ್ತೀನಿ. ಸೊ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ಹಾಗೆ ಇಲ್ಲಿ ನಾವು ಫ್ರೀಯಾಗಿ ಕನ್ಸಲ್ಟೇಷನ್ ತಗೋಬೋದು, ಟ್ರಾವೆಲ್ಲು ಅಂತ ಹಾಸ್ಪಿಟ್ಲಿಗೆ ಅಲಿಯೋದಿರೋದಿಲ್ಲ, ಮತ್ತು ನಮಗೆ ಫ್ರೀ ಫಾಲೋ ಅಪ್ ಇರುತ್ತೆ, ಡಯಟ್ ಚಾರ್ಟ್ ಕೊಟ್ಟಿರ್ತಾರೆ. ನಾವು ಡಯಟ್ ಫಾಲೋ ಮಾಡೋದು ತುಂಬ ಇಂಪಾರ್ಟೆಂಟು, ಸ್ಕಿನ್ ಚೆನ್ನಾಗಿರಬೇಕು ಅಂದರೆ, ಓಕೆನಾ? ಸೊ ಇದೆಲ್ಲವೂ ಕೂಡ ಫ್ರೀ ಆಗಿರುತ್ತೆ. ಮತ್ತು ನಂದೊಂದು Coupon code ಇದೆ, KUSHI300 ಅಂತ, ಅದನ್ನು ನೀವು ಬಳಸ್ಕೊಂಡ್ರೆ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಬೈ ಮಾಡಿ. ನಾನು ಲಿಂಕು ಮತ್ತು ಕೋಡನ್ನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ, ಒಮ್ಮೆ ಚೆಕ್ ಮಾಡಿ, ಓಕೆನಾ?
ಹಾಗೆ ಆಫ್ಟರ್ನೂನ್ ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬಿಟ್ರೂಟ್ ತುರಿದು ಫ್ರಿಜ್ಜಲ್ಲಿ ಹಂಗೆ ಇಟ್ಟಿದ್ದೆ. ಇವಾಗ ಇದನ್ನು ಬಳಸ್ಕೊಂಡು ಹಲ್ವ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ಚೆನ್ನಾಗಾಗುತ್ತೆ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಹೇಗೆ ಕ್ಯಾರೆಟ್ ಹಲ್ವ ಮಾಡ್ತೀವೋ ಅದೇ ಥರ ಮಾಡಿದೆ. ಫಸ್ಟು ನನ್ನ ಯೋಚನೆ ಹೇಗಿತ್ತು ಅಂದರೆ ಗಟ್ಟಿ ಹಲ್ವ ಥರ, ಅಂದರೆ ಬರ್ಫಿ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಬರ್ಫಿ ಥರ ಮಾಡೋಕ್ಕಾಗಿಲ್ಲ, ತುಂಬ ಹೊತ್ತು ಕಾಯಿಸ್ಬೇಕನ್ಸುತ್ತೆ. ಅಷ್ಟೊಂದು ಹೊತ್ತು ಕಾಯಿಸೋದಕ್ಕೆ ನನಗೆ ಏನು <laughs> ಪೇಷನ್ಸ್ ಸಾಕಾಗಲಿಲ್ಲ. ನಾನು ಸೇಮ್ ಕ್ಯಾರೆಟ್ ಹಲ್ವ ಹೆಂಗೆ ಮಾಡ್ತೀವೋ ಅದೇ ಥರ ಮಾಡಿಕೊಂಡೆ. ಇವಾಗ ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಂಪ್ಲೀಟ್ ಬೌಲ್ ಆಗುವಷ್ಟು ಹಾಕ್ಕೊಂಡೆ. ಫಸ್ಟು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಬೀಟ್ರೋಟ್ ತುರಿ ಹಾಕಿ ಚೆನ್ನಾಗಿ ಅದನ್ನು ಅಂದರೆ ಕೈ ಆಡಿಸ್ತಾ ಇದ್ದೀನಿ, ತುಪ್ಪದಲ್ಲೇ ಬೇಯಲಿ ಅಂತ. ಆ ನಂತರ ಇದಕ್ಕೆ ಕಾಯಿ ತುರಿನೂ ಹಾಕೋಣ ಅಂತ ಅನ್ನಿಸ್ತು. ಅದು ಕೂಡ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಕಾಯಿ ತುರಿ, ಹಸಿ ಕಾಯಿ ತುರಿ. ನಾನು ತುರಿದು ಫ್ರಿಜ್ಜಲ್ಲಿ ಹಂಗೆ ಇಟ್ಕೊಂಡಿದ್ದೆ. ಅದನ್ನು ಕೂಡ ಒಂದು ಕಾಲು ಬೌಲ್ ಆಗುವಷ್ಟು ಹಾಕ್ಕೊಳ್ತೀನಿ. ಸಖತ್ ಟೇಸ್ಟ್ ಕೊಡುತ್ತೆ. ಇದನ್ನು ಇವಾಗ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಕೈ ಆಡಿಸ್ತಾ ಇದ್ದೆ. ಇದಕ್ಕೇನು ನೀರೆಲ್ಲ ಏನೂ ಹಾಕಿಲ್ಲ, ಜಸ್ಟ್ ಹಾಗೇನೆ. ಆಮೇಲೆ ಒಂದು ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ, ಚೆನ್ನಾಗಿ ಬೇಯಲಿ ಅಂತ. ಒಂದು ಚೂರು ಅಷ್ಟೆ, ಒಂದು ಕಾಲು ಕಪ್ ಆಗುವಷ್ಟು ಅಷ್ಟೇ. ಅದಾದಮೇಲೆ ಅಷ್ಟಷ್ಟೊತ್ತಿಗೆ ಕೈ ಆಡಿಸ್ತಾ ಇದ್ದೆ ಬೆಂತ ಅಂತ ನೋಡೋದಕ್ಕೆ. ಹಾಗೆ ಏಲಕ್ಕಿನ ಇವಾಗ ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ. ಏಲಕ್ಕಿ ಮಾತ್ರ ತುಂಬ ಕಾಸ್ಟ್ಲಿ. ಊರಲ್ಲೂ ಕೂಡ ಇವಾಗ ಏಲಕ್ಕಿನೇ ಆಗಲ್ಲ. ಇಲ್ಲಾಂದರೆ ಮೊದಲು ಮನೆಗೆ ಸಾಕಾಗುವಷ್ಟು ಏಲಕ್ಕಿ ಬೆಳ್ಕೊಳ್ತಾಯಿದ್ರು. ಇವಾಗ ಎಲ್ಲೂ ಏಲಕ್ಕಿನೇ ಬೆಳೆಯೋಕ್ಕೆ ಆಗ್ತಾ ಇಲ್ವಂತೆ. ಎಲ್ಲ ಇಲಿ ಕಟ್ ಮಾಡಿ ಇದು ಮಾಡಿಬಿಡುತ್ತೆ, ಬೆಳೆನೇ ಇಲ್ಲ. ನಮಗೂ ಕೂಡ ಇವಾಗ ಬೆಂಗಳೂರಲ್ಲೇ ತಗೋಬೇಕು. ಎಲ್ಲಾದರೂ ಒಂದು ಚೂರು ಚೂರು ಊರಿಂದ ತೊಗೊಂಬರ್ತೀವಿ ಅಷ್ಟೇ.
ಅದು ಎಲ್ಲೂ ಇಲ್ಲ, ಅಮ್ಮನ ಮನೆಯಲ್ಲೂ ಇಲ್ಲ, ಈ ಕಡೆ ಇವ್ರ ಮನೆಯಲ್ಲೂ ಇಲ್ಲ, ತುಂಬ ಕಡಿಮೆ ಆಗಿದೆ ಬೆಳೆ. ನಾನು ಚೆನ್ನಾಗಿ ಪುಡಿ ಮಾಡಿಕೊಂಡೆ ಒಂದು ಸ್ವಲ್ಪ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ ನಾನು. ಒಂದು ಚಿಕ್ಕ ಬೌಲಲ್ಲಿ ಫುಲ್ ಬೌಲ್ ಹಾಕಿದ್ದೀನಿ. ಏನು ಆನಂತರ ಇದಕ್ಕೆ ಪುಡಿ ಮಾಡಿಟ್ಕೊಂಡಿರೋ ಏಲಕ್ಕಿ ಪುಡಿ ಹಾಕ್ಕೊಂಡೆ. ಹಾಗೇನೆ ತುಪ್ಪ ಹಾಕ್ತಾಯಿದ್ದೀನಿ ಇವಾಗ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹುರ್ಕೊಳ್ಳೋಣ ಅಂತ. ಇವಾಗ ನಾನು ತುಪ್ಪದಲ್ಲಿ ಡ್ರೈ ಫ್ರೂಟ್ಸನ್ನೆಲ್ಲ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ಬೆಂದಿತ್ತು ಹಲ್ವಾ <laughs> ರೆಡಿ ಆಗ್ತಾ ಇದೆ. ಅದಕ್ಕೆ ಡ್ರೈ ಫ್ರೂಟ್ಸನ್ನು ಸೇರಿಸ್ಕೊಂಡೆ. ಹಾಗೇನೆ ಮತ್ತೆ ಮುಚ್ಚಿಡ್ತಾ ಇದ್ದೀನಿ ಒಂದು ಸ್ವಲ್ಪ ಗಟ್ಟಿಯಾಗಲಿ ಅಂತ. ಆನಂತರ ಪಕ್ಕದಲ್ಲಿ ತೆಗೆದು ಇಟ್ಕೊಂಡಿದ್ದೀನಿ. ಇಷ್ಟೇ ಸಿಂಪಲಾಗಿ ಮಾಡೋದು, ಸಖತ್ ಟೇಸ್ಟ್ ಆಗುತ್ತೆ. ಹಾಗೇನೆ ನಾನು ಸ್ಯಾಂಡ್ವಿಚ್ ಕೂಡ ಮಾಡೋಣ ಅಂತ ಅಂದ್ಕೊಂಡೆ. ಒಂದು ಸಿಹಿ ಒಂದು ಖಾರ, ಅದು ಚೆನ್ನಾಗಿರುತ್ತೆ ಕಾಂಬಿನೇಷನ್ ಸಂಜೆ ಸ್ನ್ಯಾಕ್ಸ್ಗೆ ಅಂತ. ನಾನು ಈ ರೆಸಿಪಿನ ಆಲ್ರೆಡಿ ಒಂದು ಸಲ ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ಏನೆಲ್ಲ ತರಕಾರಿ ಎಲ್ಲ ಹಾಕಿ ಬೇಯಿಸ್ಕೊಂಡು ಪಲ್ಯ ಥರ ಮಾಡ್ಕೊಳ್ತೀನಿ ನಾನು. ಅದಕ್ಕೆ ಆಲೂಗಡ್ಡೆ ಎಲ್ಲ ಹಾಕಿರ್ತೀನಿ, ಹಂಗೆ ಕಾರ್ನು ಎಲ್ಲ ಹಾಕಿ ಒಂಥರ ಪಲ್ಯ ಥರ ಮಾಡಿಕೊಂಡು ಆನಂತರ ಗ್ರೀನ್ ಚಟ್ನಿ ಮಾಡ್ಕೊಂಡಿದ್ದೀನಿ. ಹಾಗೆ ಬ್ರೆಡ್ ಮೇಲೆ ಗ್ರೀನ್ ಚಟ್ನಿ ಹಾಕಿ ಈ ಪಲ್ಯ ಮಾಡ್ಕೊಂಡಿದ್ವಲ್ಲ ಸ್ಟಫು, ಅದನ್ನು ಹಾಕಿ ಇವಾಗ ಬಾಣಲೆ ಮೇಲೆ ಬೇಯಿಸ್ಕೊಳ್ತೀನಿ. ತುಪ್ಪ ಹಾಕಿ ಒಂಥರ ರೋಸ್ಟ್ ಮಾಡೋದು, ಇದು ಸಖತ್ತಾಗಿರತ್ತೆ. ಈ ಥರ ಕುಟಾಣಿ ಇರುತ್ತಲ್ಲ, ಕುಟಾಣಿನ ಒಂದು ಪ್ಲೇಟ್ ಮೇಲೆ ಹಾಕಿ ಇಟ್ಟಿರ್ತೀನಿ. ಇದರಿಂದ ಚೆನ್ನಾಗಿ ಬೇಯುತ್ತೆ ಮತ್ತು ಒಳಗಡೆ ಸ್ಟಫ್ ಎಲ್ಲ ಬಿಸಿ ಬಿಸಿಯಾಗಿರುತ್ತೆ. ಗಟ್ಟಿ ನಾವು ಮೇಲ್ಗಡೆ ಹಾಕೋದ್ರಿಂದ, ಕಲ್ಲು ಹಾಕೋದ್ರಿಂದ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಇದೊಂದು ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು ನನಗೆ. <laughs> ಸೊ ಇದೇ ಥರ ಮಾಡ್ತೀನಿ, ನಂಗೆ ತುಂಬ ಇಷ್ಟ. ಇನ್ನೊಂದು ಸಲ ನಾನು ಡೀಟೇಲಾಗಿ ಬೇಕಾದರೆ ಶೇರ್ ಮಾಡ್ತೀನಿ, ಇವತ್ತಾಗಿಲ್ಲ ಪಲ್ಯ ಹೆಂಗೆ ಮಾಡೋದಂತ. ಸೊ ನೋಡಿ, ರೋಸ್ಟ್ ಅಂದರೆ ಒಂದು ಸಲ ಮಾಡಿಕೊಂಡು ಪ್ಲೇಟಿಗೆ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿರತ್ತೆ. ಸ್ವೀಟು ಮತ್ತು ಖಾರ ಸಂಜೆ ಟೈಮ್ಗೆ ಮಸ್ತಾಗಿತ್ತು. ಸೊ ಎಲ್ಲನೂ ಮಾಡ್ಕೊಳ್ತೀನಿ ಇವಾಗ. ಸಂಜೆ ಊಟ ಅಂತ ಏನೇ ಮಾಡೋದು ಬೇಕಾಗಿರಲಿಲ್ಲ ನಮಗೆ ಇಷ್ಟೊಂದು ತಿಂದಮೇಲೆ. ಎಲ್ಲ ವೀಕೆಂಡಲ್ಲಿ ಈ ಥರ ಏನಾದರೂ ಸ್ಪೆಷಲಾಗಿ ಮಾಡಿಕೊಂಡು ತಿಂತೀವಿ. ಇವ್ರಿಗೆ ಹಾಕ್ಕೊಡ್ತಾ ಇದ್ದೀನಿ ಇಬ್ರಿಗೂ. ಹಾಗೆ ನಾನು ಕೂಡ ಟೇಸ್ಟ್ ಮಾಡಿದೆ. ನಾನು ಸಕ್ಕರೆ ಹಾಕಿ ಈ ಒಂದು ಬಿಟ್ರೂಟ್ ಹಲ್ವಾ ಮಾಡಿರೋದ್ರಿಂದ ಜಾಸ್ತಿ ತಿಂದಿಲ್ಲ, ಒಂದು ಸ್ವಲ್ಪ ಹಾಕ್ಕೊಂಡೆ ಅಷ್ಟೇ. ಬ್ರೆಡ್ ಮಾತ್ರ 2 ಸ್ಲೈಸ್ ಹಾಕ್ಕೊಂಡು ತಿಂತಾಯಿದ್ದೀನಿ. ಚೆನ್ನಾಗಿತ್ತು. ಕ್ಯಾರೆಟ್ ಎಲ್ಲ ಹಾಕಿದ್ದೀನಿ, ಚೆನ್ನಾಗಿರುತ್ತೆ. ಮಾಡಿ ನೋಡಿ. ಈ ಥರ ತುಂಬ ರೆಸಿಪಿಗಳು ಸಿಗುತ್ತೆ, ಸ್ಯಾಂಡ್ವಿಚ್ ರೆಸಿಪಿಗಳು ಯೂಟ್ಯೂಬ್ನಲ್ಲಿ. ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಕೊಂಡು ತಿನ್ಬೋದು. ತುಂಬಾ ಈಸಿ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು ಸಂಜೆ ಟೈಮಿಗೆ ಮಾಡ್ಕೊಂಡು ತಿನ್ನೋದಕ್ಕೆ. ಹಾಗೆ ಹೋದ ವರ್ಷ ಜನವರಿಗೂ ಈ ವರ್ಷ ಜನವರಿಯಲ್ಲೂ ಏನು ವ್ಯತ್ಯಾಸ ಇದೆ ಅಂತ ನೋಡೋದಾದರೆ, ನನ್ನ ವೆಯ್ಟ್ ಲಾಸ್ ಜರ್ನಿ. ನಾನು ಇದೇ ಜಾನ್ವರಿಯಲ್ಲಿ ಸಂಕ್ರಾಂತಿ ಟೈಮಿಗೆ ಒಂದು ಸೀರೆ ಉಟ್ಕೊಂಡಿದ್ದೆ. ಅದೇ ಸೀರೆನ ಮೊನ್ನೆ ಮತ್ತೆ ಉಟ್ಕೊಂಡಾಗ ನನಗೆ ನನ್ನ ಒಂದು weight loss journey before and after ನೋಡಿ ತುಂಬಾ ಖುಷಿ ಆಯಿತು. ಆಲ್ಮೋಸ್ಟ್ 10 kg ನಾನು ರೆಡ್ಯೂಸ್ ಮಾಡಿಕೊಂಡು ಏನು kg ಕಡಿಮೆ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಜನ ಅದಕ್ಕೆ ರೆಸ್ಪಾನ್ಸ್ ಮಾಡಿದ್ದಾರೆ. ನನ್ನ ವೆಯ್ಟ್ ಲಾಸ್ ಜರ್ನಿ ವೀಡಿಯೋಗಳಿಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ಜಾಸ್ತಿ ವ್ಯೂಸ್ ಕೂಡ ಬಂದಿದೆ. ಸೊ ಇಷ್ಟರಲ್ಲೇ ನಾನು ಒಂದು ವೆಯ್ಟ್ ಲಾಸ್ ಬಗ್ಗೆ ಒಂದು ಕ್ವಶನ್ ಆ್ಯಂಡ್ ಆನ್ಸರು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದು ಪೋಸ್ಟ್ ಹಾಕ್ತೀನಿ, ಅದಕ್ಕೆ ತಾವೆಲ್ಲ ವೆಯ್ಟ್ ಲಾಸ್ ಬಗ್ಗೆ ಏನೇನು ಕ್ವಶನ್ ಇದೆ ಅದನ್ನು ಕಮೆಂಟ್ ಮಾಡಿದ್ರೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಜಸ್ಟ್ ಅದು ವೆಯ್ಟ್ ಲಾಸ್ ಮಾಡೋರಿಗೆ ಮಾತ್ರ ಆ ವಿಡಿಯೋ ಮಾಡೋದು. ಬೇರೆ ಬೇರೆ ವೀಡಿಯೋಗೆ ಹೋಗಿ ಕಮೆಂಟ್ ಬರ್ತಾ ಇರುತ್ತೆ, ಎಲ್ಲದಕ್ಕೂ ರಿಪ್ಲೈ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ಥರದ್ದೊಂದು ಯೋಚನೆ ಮಾಡಿದ್ದೀನಿ. ಹಾಗೆ ಇದು ಇಯರ್ ಎಂಡಲ್ಲಿ ವೀಕೆಂಡಲ್ಲಿ ನಾವು ಹೊರಗಡೆ ಹೋಗಿದ್ವಿ, ಆ ವಿಡಿಯೋನು ಕೂಡ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಾಲಲ್ಲಿ ಕೇಳಬೇಕಾ, ಜಗಮಗ ಲೈಟು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿರ್ತಾರೆ ಇಯರ್ ಎಂಡಲ್ಲಿ, ಕ್ರಿಸ್ಮಸ್ಸು ಮತ್ತು ಇವಾಗ ಹೊಸ ವರ್ಷ ಅಂಥೇಳಿ ತುಂಬ ಚೆನ್ನಾಗಿ ಮಾಡಿದರು. ಅನಗಂಗೆ ಈ ಥರ ಲೈಟ್ಸ್ ಎಲ್ಲ ನೋಡೋದಕ್ಕೆ ಸಖತ್ ಖುಷಿ ಅನಿಸುತ್ತೆ. ಹೋಗಿ ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ಫೋಟೋಸ್ ಎಲ್ಲ ತೆಕ್ಕೊಂಡು ಹಾಗೆ ಒಳಗಡೆ ಹೋದ್ವಿ. ಮೇಯ್ನಾಗಿ ನಾನು ಹೋಗಿದ್ದು ನನಗೆ ಒಂದಷ್ಟು ಪಾತ್ರೆಗಳೆಲ್ಲ ತೊಗೋಬೇಕಿತ್ತು, ಹಾಗಾಗಿ ಹೋಗಿದ್ದೆ. ಆ್ಯಂಡ್ ಅಲ್ಲಿ ಹೋಗ್ತಾನೆ ಮಕ್ಕಳಿಗೆಲ್ಲ ಈ ಥರ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಿಸೋದಿರ್ಬೋದು, ಕೆಲವೊಂದು ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿಸ್ತಾಯಿದ್ರು. ಅಲ್ಲಿ ಹಾಡು ಹಾಕಿದ ತಕ್ಷಣ ಅನಗಂಗೂ ಫುಲ್ ಖುಷಿ ಆಗ್ಬಿಡ್ತು. ಮಾಲಲ್ಲಿ ಇದು ದೊಡ್ಡ ಸ್ಟೇಜು, ಅಲ್ಲಿ ಅವಳು ಕೂಡ ಕುಣಿತಾ ಇದ್ದಾಳೆ, ಅವಳೇ ಒಂಥರ ಅವಳದೇ ರೀತಿಯಲ್ಲಿ. ಸೊ ನಮ್ಮ ಮಕ್ಕಳು ಈ ಥರ ಏನಾದರೂ ಇಂಟ್ರೆಸ್ಟ್ ತೋರಿಸಿದಾಗ ನಾನೇ ಹೋಗಿ ಡ್ಯಾನ್ಸ್ ಮಾಡ್ತೀನಿ ಅಮ್ಮ ಹೋಗ್ಲಾ ಅಂತ ಕೇಳಿದಾಗ ಹಾಡು ಹೇಳ್ತೀನಿ ಅಥವಾ ಏನೋ ಒಂದು ಈ ಥರ ಇಂಟ್ರೆಸ್ಟ್ ತೋರಿಸಿದಾಗ ನಾವು ಅವರಿಗೆ ಸಪೋರ್ಟ್ ಮಾಡಬೇಕು, ಮುಂದೆ ಹೋಗಲಿಕ್ಕೆ ನಾವು ಕೂಡ ಎನ್ಕರೇಜ್ ಮಾಡಬೇಕು. ಸೊ ಆವಾಗ ಸ್ಟೇಜ್ ಫಿಯರ್ ಕೂಡ ಅವರಿಗೆ ಏನೂ ಇರೋದಿಲ್ಲ. ಸೊ ಅವರಲ್ಲಿರುವ ಪ್ರತಿಭೆ ಹೊರಗಡೆ ಬರುತ್ತೆ. ಏನೋ ಜಂಪ್ ಮಾಡ್ತಾ ಇದ್ಲು, ಇರಲಿ ಅಷ್ಟಾದರೂ ಮಾಡಿದ್ಲಲ್ವ. ಸೊ ಅಲ್ಲಿ ತುಂಬ ಜನ ಇದ್ದರು, ಅವ್ರ ಮುಂದೆ ಇಷ್ಟಾದರೂ ಧೈರ್ಯದಿಂದ ಮಕ್ಕಳು ಮಾಡ್ತಾರಲ್ವ, ಅದನ್ನು ನಾವು ಸಪೋರ್ಟ್ ಮಾಡಬೇಕು, ಎನ್ಕರೇಜ್ ಮಾಡಬೇಕು. ಸೊ ಅದಾದಮೇಲೆ ಇವಾಗ ನಾವು ಸ್ಪಾರ್ ಒಳಗಡೆ ಬಂದ್ವಿ. ಇಲ್ಲಿ ನನಗೆ ಒಂದಷ್ಟು ಪಾತ್ರೆಗಳು ಎಲ್ಲ ತಗೊಳ್ಳೋದಿತ್ತು. ಒಂದಷ್ಟು ತಗೊಂಡು ಇವಾಗ ಬಿಲ್ ಮಾಡಿಸೋದಿಕ್ಕೆ ಹೋಗ್ತಾ ಇದ್ದೀವಿ. ಹಾಗೆಯೇ ನನಗೇನಾಗಿದೆ ಅಂದರೆ ಮಾಲಿಗೆ ಹೋಗಿ ಸುತ್ತಾಡ್ಕೊಂಡು ಬಂದಮೇಲೆ ಜ್ವರ ಸ್ಟಾರ್ಟ್ ಆಗಿದ್ದು ನೆಕ್ಸ್ಟ್ ಡೇನೆ. ಸೊ ಅದಕ್ಕೇನೆ ಆಯಿತಾ ಅಥವಾ ಬೇರೆ ಏನು ರೀಸನ್ ನನಗೆ ಗೊತ್ತಿಲ್ಲ. ಬಟ್ ಈ ಥರ ಹೊರಗಡೆ ಹೋದಾಗ ಇನ್ನು ಮೇಲೆ ಸ್ವಲ್ಪ ಮಾಸ್ಕ್ ಹಾಕ್ಕೊಂಡು ಹೋಗೋದು ಬೆಟರ್ ಅಂತ ನನ್ನ ಅಭಿಪ್ರಾಯ ಸ್ನೇಹಿತರೆ. ಸೊ ಇವಾಗೆಲ್ಲ ತಗೊಂಡು ಬಿಲ್ ಮಾಡಿಸ್ಕೊಂಡು ಮನೆಗೆ ಹೋಗ್ತೀವಿ.
ಹಲೋ ಸ್ನೇಹಿತರೆ, welcome back. ಹೇಗಿದ್ದೀರಾ? ನಿನ್ನೆ ನೈಟು ನಾವು ಶಾಪಿಂಗ್ ಹೋಗಿರೋದನ್ನು ತೋರಿಸಿದ್ದೆ. ಬಂದಮೇಲೆ ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ಸೊ ಸರಿ, ಬೆಳಗ್ಗೆ ಇವಾಗ ಸುಮಾರು 11 ಗಂಟೆ ಆಗ್ತಾ ಬಂತು. ಇವಾಗ ನಾನು ಏನೆಲ್ಲ ತಂದೆ ಅನ್ನೋದನ್ನು ತೋರ್ಸೋಣ ಅಂತ ಅಂದ್ಕೊಂಡೆ. ಸೊ ಇವಾಗ ಏನು ತೊಗೊಂಡಿದ್ದೀನಿ ಒಂದಷ್ಟು ಪಾತ್ರೆಗಳು, ಇದೆಲ್ಲ ಯೂಟ್ಯೂಬ್ಗೆ ಇನ್ವೆಸ್ಟ್ಮೆಂಟು ಅಂತಲೇ ಹೇಳ್ಬೋದು. ಮತ್ತು ನನಗೆ ಮನೆಗೆ ಯೂಸ್ ಕೂಡ ಆಗತ್ತೆ. ಒಂಚೂರು ರೆಸಿಪಿಗಳನ್ನೆಲ್ಲ ರೆಕಾರ್ಡ್ ಮಾಡೋಣ ಈ ವರ್ಷದಿಂದ ಅಂತ ಅಂದ್ಕೊಂಡಿದ್ದೀನಿ. ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವು ಅಂದರೆ ರೆಸಿಪಿ ರೆಕಾರ್ಡ್ ಮಾಡಿದಾಗ ಸರ್ವ್ ಮಾಡೋದಕ್ಕೆ ಚೆನ್ನಾಗಿರೋ ಅಟ್ರಾಕ್ಟಿವ್ ಆಗಿರೋ ಪಾತ್ರೆಗಳಿದ್ರೆ ಫುಡ್ ಕೂಡ ಚೆನ್ನಾಗಿ ಕಾಣಿಸುತ್ತೆ, ಆ ಥರ ಖುಷಿ ಆಗುತ್ತೆ ನೋಡೋದಕ್ಕೂ ಅಂತ ಹೇಳಿ ತಗೊಂಡಿರೋದು. ಸೊ ಸುಮಾರು 2,500 ಇನ್ವೆಸ್ಟ್ ಮಾಡಿದ್ದೀನಿ ಇಷ್ಟಕ್ಕೆ. ಕೆಲವೊಂದು ನನಗೆ ಕಿಚನ್ ಹೊರತಾಗಿಯೂ ಕೂಡ ಒಂದು ಐಟಮ್ ಇದೆ, ಆಮೇಲೆ ತೋರಿಸ್ತೀನಿ. ಪಿಲ್ಲೋ ಎಲ್ಲ ತಗೊಂಡೆ. ಸೊ ಇವಾಗ ಶುರು ಮಾಡೋಣ. ಈ ಥರದ್ದು ಕಾಫಿ ಮಗ್ ಬೇಕು ಅಂತ ಸುಮಾರು ದಿನದಿಂದ ಅಂದ್ಕೊಳ್ತಾ ಇದ್ದೆ. ಕಾಫಿ ಕುಡಿಯಲ್ಲ, ಬಟ್ ಬೆಳಗ್ಗೆ ಒಂದು ಶುಗರ್ಲೆಸ್ ಟೀ ಕುಡಿತೀನಿ. ಸೊ ಅದಕ್ಕಾದರೂ ಆಗುತ್ತೆ. ನೋಡೋದಕ್ಕೂ ಒಂಥರ ಚೆನ್ನಾಗಿದೆ. ಆಫರಲ್ಲಿ ನಡೀತಾ ಇತ್ತು ಅಲ್ಲಿ 39 rupees per piece. But ಎಷ್ಟು ದಿನ ಬಾಳಿಕೆ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಎರಡು ತೊಗೊಂಡಿದ್ದೀನಿ, ಈ ಥರದ್ದು ಸೇಮ್ ಎರಡು ತೊಗೊಂಡಿದ್ದೀನಿ. ಸೊ 39 ರುಪೀಸ್ ಇದಕ್ಕೆ. ಹಾಗೆ ಈ ಥರದ್ದು ಏನು ಹೇಳ್ತಾರೆ ಬೌಲು, ಇದು ಈ ಥರದ್ದು ಬೇಕಿತ್ತು, ಏನಾದರೂ ಮಾಡಿದಾಗ ಸರ್ವ್ ಮಾಡೋದಕ್ಕೆ ತುಂಬ ಚೆನ್ನಾಗಾಗುತ್ತೆ ಅಂತ. ಇದು 99 rupees per piece. Buy one get 3 ಅಂತ ಆಫರ್ ಇತ್ತು. ಸೊ 3 ಬಂತು ಒಂದು ತೊಗೊಂಡಿದ್ದಕ್ಕೆ. ಇದೆಲ್ಲ ಏನಂದರೆ ಆಫರ್ ಅಂದರೆ ಒಂದಕ್ಕೆ ಆಫರ್ ಇರುತ್ತೆ, ಮತ್ತೊಂದಕ್ಕೆ ಡಬಲ್ ಕೊಟ್ಟು ತೊಗೊಂಬರ್ತೀವಿ ಅಷ್ಟೇ. ಮಾಲಲ್ಲಿ ಆಗೋದು. ನಾವು ಆಫರ್ ಇದೆ ಅಂತ ಅಂದ್ಕೊಂಡ್ರೆ ಅದು ಬೇರೆದಕ್ಕೆ ಏನಾದಕ್ಕಾದ್ರು ಪೇ ಮಾಡಿ ಬರ್ತೀವಿ, ಹಂಗಾಗುತ್ತೆ. ಸೊ ಇದು ಈ ಥರದ್ದೊಂದು ಗ್ಲಾಸ್ ಮಗ್ ಕೂಡ ಬೇಕಿತ್ತು ನನಗೆ. ಒಂದೇ ತೊಗೊಂಡಿದ್ದೀನಿ. ಇದಕ್ಕೆ 129 rupees per piece. Plate ಇದು ಒಂದೇ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದು, ಒಂದು ಪ್ಲೇಟು ಒಂದು ಬೌಲು ಸಾಕು ಅಂತ. ಅಲ್ಲಿ ಬೈ 1 ಗೆಟ್ 2 ಆಫರ್ ಇತ್ತು. 149 ರುಪೀಸು ಇದಕ್ಕೆ ಒಂದು ಪೀಸಿಗೆ. ಸೊ 3 ಬಂತು. ಹಾಗೆ ಈ ಥರದ್ದು ಬಾಸ್ಕೆಟ್ ಕೂಡ ತಗೊಂಡೆ. ಇದಕ್ಕೆಷ್ಟು 129 ಅಷ್ಟು, 300 ಇದೆ MRP, ಏನೋ ಕಡಿಮೆಲಿತ್ತು ಇದು. ಈ ಥರದ್ದೊಂದು ಲಿಡ್ ಬೇಕಿತ್ತು ನನಗೆ, ಸೈಜ್ ನೋಡಿಕೊಂಡು ತೊಗೊಂಬಂದೆ. 160ಗೋ ಏನೋ ಸಿಕ್ತು ಇದು, ಎಷ್ಟು ಅಂತ ಸರಿಯಾಗಿ ನೆನಪಿಲ್ಲ ನನಗೆ. ಸೊ ಅದಾದಮೇಲೆ ಈ ಥರದ್ದು ಮೆಜರಿಂಗ್ ಏನು ಹೇಳ್ತಾರೆ ಸ್ಪೂನ್, ಸೊ ಆ ಥರದ್ದು 15 ml, 7.5 ml ಈ ಥರ ml measuring ಈ ಥರ ಸ್ಪೂನ್ ತೊಗೊಂಡೆ. ಈ ಥರದ್ದೊಂದು ಮಿಕ್ಸಿಂಗ್ ಬೌಲ್ ಬೇಕಿತ್ತು ನನಗೆ. ಸೊ ಇದನ್ನು ಹುಡುಕ್ತಾ ಇದ್ದೆ ನಾನು. ಇದಕ್ಕೆ ಎಷ್ಟು 341 ಇದೆ, ಒಂಚೂರು ಕಡಿಮೆ ಆಗಿದೆ ಇದಕ್ಕೆ, ಏನೋ ಆಫರ್ ಇತ್ತು, ಒಂದು ಸ್ವಲ್ಪ ಕಡಿಮೆ ಆಗಿದೆ. 200 ಸಮಥಿಂಗ್ಗೆ ಸಿಕ್ತು ಇದು.
ಈ ಥರದ್ದು. ಅಂದರೆ ಇದಕ್ಕೆ ಈ ಥರ ಮೆಶ್ ಬರುತ್ತಲ್ಲ, ಇದಕ್ಕೆ ಮಾತ್ರ ತುಂಬಾ ಕಾಸ್ಟ್ಲಿ ಇದೆ. ಎಷ್ಟು 800 ಸಮಥಿಂಗ್ ಕೊಟ್ಟಿದ್ದೀನಿ ನಾನು ಇದಕ್ಕೆ. ಡಬ್ಬ ಇದಕ್ಕೆ ಯಾವಾಗಲೂ ಅಲ್ಲಿ ಆಫರು ಅದು ಇದು ನಡೀತಾ ಇರುತ್ತಲ್ಲ, ಎಷ್ಟು 129 ಅಷ್ಟು ಇತ್ತು. ಸೊ ಇದೊಂದು ತಗೊಂಡೆ. ಇದೊಂದು ಬೇಕಿತ್ತು, ಒಂದು ಪಿಲ್ಲೋ ಊರಿಗೆ ತೊಗೊಂಡೋಗಿ ಇಡಬೇಕು ನನಗೆ. ಈ ಥರ ಸಾಫ್ಟ್ ಪಿಲ್ಲೋ ಅಲ್ಲಿ ಇಲ್ಲ, ಹಾಗಾಗಿ ತಗೊಂಡೆ. ಸೊ ಇಷ್ಟು ನಾನು ತೊಗೊಂಬಂದಿದ್ದು ಸ್ನೇಹಿತರೆ. ನೋಡೋಣ ಹೇಗೆ ನಾನು ಇದನ್ನು ಬಳಸ್ಕೊಳ್ತೀನಿ, ಇದರಿಂದ ಲಾಭ ಆಗುತ್ತೋ ನಷ್ಟ ಆಗುತ್ತೋ ಏನು ಗೊತ್ತಿಲ್ಲ. ಸೊ ಅಷ್ಟು ತೊಗೊಂಬಂದೆ. ಹೊಸ ವರ್ಷಕ್ಕೆ ಹೊಸ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು. ಅದರಲ್ಲಿ ಅಡುಗೆ ಮಾಡಿ ನೋಡಬೇಕು, ಸರ್ವ್ ಮಾಡಬೇಕು, ಎಷ್ಟು ದಿನ ನನಗೆ ಮಾಡಬೇಕು ಅನ್ನೋದೊಂದು ಹುಮ್ಮಸ್ಸಿರುತ್ತೆ ಏನು ಅಂತ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ. ನಮಸ್ಕಾರ, ಬಾಯ್.